ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗವರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಪಾಯಿಂಟ್ ಫೈವ್ ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ.
ನಮ್ಮ ಸಮಾಜ ಅನ್ಯಾಯ ಮಾಡಿದ್ರಿ, ದೊಡ್ಡದಾದ ಅನ್ಯಾಯ. ನಿಮ್ಗೆ ಗೊತ್ತಿರಬೇಕು, ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ.
ಜಿಲ್ಲಾ ಬಂಜಾರ ಸಂಘದ ಕಾರ್ಯಾಧ್ಯಕ್ಷ, ಇಡೀ ಸೇವಾಲಾಲ್ ಮಹಾಮಠ ಸಮಿತಿ ಅದರ ರಾಜ್ಯ ಉಪಾಧ್ಯಕ್ಷರು. ನಮ್ಮ ಬಿಜೆಪಿ ಸರ್ಕಾರದಲ್ಲಿ ನಾಲ್ಕೂವರೆ ಕೊಟ್ಟಂತ ಸಂದರ್ಭ ಸಂದರ್ಭದಲ್ಲಿ ಬಿಜೆಪಿ ಹಟಾವ್ ತಾಂಡಾ ಬಚಾವ್ ಅಂತ ಹೇಳಿದ ಸಂದರ್ಭದಲ್ಲಿ ಅದರ ಹೊರತಾಗಿ ನಾವೆಲ್ಲ ಲಂಬಾಣಿಗಳು ಏನ್ ಮಾಡಿದ್ವಿ, ಐದು ಪರ್ಸೆಂಟ್ ಕೊಡ್ತೀರಾ, ನಮಗೇನೋ ಜಾಸ್ತಿ ಆರು ಪರ್ಸೆಂಟ್ ಕೊಡ್ತೀರಾ ಅಂತ ನಾವೇನೋ ನಿಮಗೆಲ್ಲ ಸ ಇವತ್ತು ನೀವು ಕ ನಮ್ಮ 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 ಋಣದಲ್ಲಿ ನೀವು ಆಳ್ತಿರೋದು. ಇವತ್ತೆಲ್ಲ ನಿಮ್ಗೇನು ಓಟ್ ಬಿದ್ದಿದ್ದಾವೆ ನಮ್ಮ ತಾಂಡಗಳು ಲಂಬಾಣಿ, ಬೋವಿ, ಕೊರ್ಚ, ಕೊರಮಗಳಿಗೆ ಬಿಜೆಪಿ ಅವರಿಗೆ ತಾಂಡಗಳು ಒಳ ಬಿಡ್ದಂಗೆ ನಿಮಗೆ ಓಟ್ ಹಾಕಿದ್ವು. ಆದ್ರೆ ಸಾಮಾಜಿಕ ಸಾಮಾಜಿಕ ಶೋಷಿತ ನಾಯಕ ಧ್ವನಿ ಅಂತ ಹೇಳಿ ಸಿದ್ದರಾಮಯ್ಯ ಓಟ್ ಹಾಕಿದ್ರೆ ನೀವು ಯಾರ್ದೋ ಎಡಗೈ ಬಲಗೈ ಸಮಾಜದ ಒತ್ತಡಕ್ಕೆ ಮಣಿದು ಎಚ್ ಆಂಜನೇಯ, ಆರ್ ಬಿ ತಿಮ್ಮಾಪುರ, ಮುನಿಯಪ್ಪರ ಧ್ವನಿ ಇವತ್ತು ನಮ್ಮ ಶೋಷಿತರ ಸಮುದಾಯಕ್ಕೆ ಲಂಬಾಣಿ, ಭೋವಿ, ಕೊರ್ಚರ ಸಮುದಾಯಗಳಿಗೆ ಹಾಕಿ ಆಮೇಲೆ ನೀವು ಮಾಡಿರೋದು ಒಂದು ತಪ್ಪು ಸ್ವಾಮಿ, ನೀವು ಸ್ಪರ್ಶ ಅಸ್ಪರ್ಶ ಅಂತ ಜಾತಿ ಅಂತ ಹಾಕಿದ್ದೀರಾ.
ಸರ್, ಕಾಂಗ್ರೆಸ್ ಕಾಂಗ್ರೆಸ್ ಗೆಲ್ತಿರ್ಲಿಲ್ಲ, ಕಾಂಗ್ರೆಸ್ ಗೆಲ್ತಿರ್ಲಿಲ್ಲ.
ನಾವು ಸ್ಪಷ್ಟ ಅಸ್ಪ ನಾವು ಲಂಬಾಣಿಗಳಲ್ಲಿ ತಾಂಡ ಕಾಡು ಹಟ್ಟಿ ಮೇಡಲ್ಲಿ ಕಾಡಲ್ಲಿ ಬೆಳೆದಿರೋ ಜಾತಿ. ನಮಗೆ ಯಾವ ಲಿಂಗಾಯತರು ಬ್ರಾಹ್ಮಣರು ನಮಗೆ ಹತ್ರ ಬಿಟ್ಕೊಂತಾರೆ. ನಿಮಗೆ ಯಾಕ್ರಿ ಅದು ಸ್ಪಷ್ಟ ಅಂತ ಹಾಕಿದ್ದೀರಾ? ಅದು ಫಸ್ಟ್ ತೆಗಿರಿ. ನಮ್ಮ ಹೆಸರು ಬಸವರಾಜ ಬೊಮ್ಮಾಯಿ ಇದ್ದಂತ ಮಾಧುಸ್ವಾಮಿ ಆ ಸಂಪುಟದಲ್ಲಿ ಆ ಆ ಶಬ್ದಗಳೇ ಇರ್ಲಿಲ್ಲ. ಅಂತದ್ರಲ್ಲಿ ನೀವು ಯಾಕ್ರಿ ಅದು ಸ್ಪಷ್ಟ ಸ್ಪರ್ಶ ಸ್ಪೃಶ ಅಂತ ಅದು ಸ್ಪರ್ಶ ಸ್ಪೃಶ ಸಂವಿಧಾನಕ್ಕೆ ವಿರೋಧಿ ಶಬ್ದಗಳನ್ನು ಹಾಕಿ ನೀನು ಯಾಕ್ರಿ ಸಿದ್ದರಾಮಯ್ಯ, ನೀನು ಮೈಸೂರಲ್ಲಿ ಇರ್ತೀಯ, ನಮಗೆ ಲಂಬಾಣಿ ಸಮಾಜದ ಸ್ಥಿತಿಗತಿ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಗೊತ್ತಿದೆ, ಅವ್ರಿಗೆ ಕೇಳಿ ನಮ್ಮ ಸ್ಥಿತಿಗತಿಗಳೇನು. ಇವತ್ತು ನಮ್ಮ ಬಾಂಬೆ, ಹೈದರಾಬಾದು, ಪೂನಾ ಇವತ್ತು ಎಂತ ಎಂಥ ಮೆಟ್ರೋಪಾಲಿಟಿಷನಲ್ಲಿ ರೋಡಲ್ಲಿ ಕೆಲಸ ಮಾಡು, ಕಾಫಿ ತೋಟಲ್ಲಿ ಕೆಲಸ ಮಾಡ್ತಾರೆ ಅಲೆಮಾರಿ ಅಂದ್ರೆ ನಮ್ಮ ಲಂಬಾಣಿ ಸಮಾಜ. ಸ್ವಾಮಿ ಸಿದ್ದರಾಮಯ್ಯರೇ, ನಿಮಗೆ ಮೈಸೂರಲ್ಲಿ ಲಂಬಾಣಿ ಓಟ್ ಗೊತ್ತಿಲ್ಲ, ನಮ್ಮ ಸಮಾಜದ ಸ್ಥಿತಿ ಗೊತ್ತಿಲ್ಲ. ಹಾಗಾಗಿ ನೀವು ನಮ್ಮ ಬಗ್ಗೆ ನಿಮಗೆ ಕಳಕಳಿ ಕಾಳಜಿಲ್ಲ. ಮಾನ್ಯ ಯಡಿಯೂರಪ್ಪ ಸಾಹೇಬರು ಇದ್ದಂಥ ಸಂದರ್ಭದಲ್ಲಿ ನಮಗೆ ತಾಂಡಾಭಿವೃದ್ಧಿಗ ಮಾಡಿದ್ರು, K P S C member ಮಾಡಿದ್ರು, ತಾಂಡ ಆಮೇಲೆ ಇಡೀ ಒಂದು ಒಬ್ರು ವಿ ಸಿ ಮಾಡಿದ್ರು, ನಮಗೆ ಸಮಾಜಕ್ಕೆಲ್ಲ ಒಳ್ಳೆ ಕೆಲಸ ಮಾಡಿದ್ರು. ಆದ್ರೆ ನೀನು ಶೋಷಿತರ ದಣಿಯಾಗಿ ನೀನೊಬ್ಬ ಹಿಂದುಳಿದ ನಾಯಕಾಗಿ ನಮಗೆ ಯಾಕ್ರಿ ಈಗ ಅನ್ಯಾಯ ಮಾಡ್ತೀಯಾ? ಅದು ಸ್ಪಷ್ಟ ಸ್ಪೃಶ ಶಬ್ದಗಳನ್ನು ತೆಗಿರಿ ಸ್ವಾಮಿ. ಓಕೆ.
ಸರ್, ಓಕೆ, ತಮ್ಮ ಹೆಸರು?
ಬಾಂಬೆ ಕುಮಾರ್ ನಾಯಕ್ ಅಂತ ತುಮಕೂರು ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರು. ನಮ್ಮ ಸೇವಾಲಾಲ್ ಮಹಾಮಠ ಸಮಿತಿ ಇಡೀ ರಾಜ್ಯಕ್ಕೆ ದೊಡ್ಡ ಸಮಿತಿ, ಅದಕ್ಕೆ ಸ್ಟೇಟ್ ಕಮಿಟಿ ಉಪಾಧ್ಯಕ್ಷ ನಾನು.